ಪ್ರತಿ ಪಂದ್ಯಕ್ಕೂ ರಿಷಬ್ ಪಂತ್ ಪಡೆಯುವ ಸಂಭಾವನೆ ಎಷ್ಟು? ನಮಸ್ಕಾರಗಳು ಸ್ನೇಹಿತರೆ, ಟಾಪ್ ಕ್ರಿಕೆಟಿಂಗ್ ಅಪ್ಡೇಟ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಗಂಟೆನ ಹೊರಟಿ ಅಂತ ಹೇಳ್ಕೊಂಡು ಈಗ ನ್ಯೂಸ್ಗೆ ಹೋಗೋಣ. ಸ್ನೇಹಿತರೆ, ನಮಗೆ ಗೊತ್ತಿರ್ಬೋದು, 2025ರ IPLನ ಮೆಗಾ ಹರಾಜಿನಲ್ಲಿ ಅತ್ಯಂತ ದುಬಾರಿಯಾದಂಥ ಪ್ಲೇಯರ್ ಯಾರಪ್ಪ ಅಂದ್ರೆ ಅವರು ರಿಷಬ್ ಪಂತ್ ಅವರು. ನಮ್ಗೆ ಈಗಾಗಲೇ ಗೊತ್ತೈತಿ. ಬರೋಬ್ಬರಿ ಲಕ್ನೋ ಅವರು ಅವರಿಗೆ 27 ಕೋಟಿಯನ್ನು ಕೊಟ್ಟು ಖರೀದಿ ಮಾಡ್ಯಾರ ಅಂತಲೇ ಹೇಳ್ಕೊಂಡು ಈಗ ಹೇಳ್ಬೋದು. ಇದೀಗ ಅವರು ಲಕ್ನೋದ ಟೀಮ್ದ ನಾಯಕ ಕೂಡ ಆಗಿಬಿಟ್ಟಿದ್ದಾರೆ. ಇನ್ನು ಅದಲ್ಲದೆ IPLನ ಕ್ಯಾಪ್ಟನ್ಗಳಲ್ಲೇ ಅತಿ ಹೆಚ್ಚು ಸಂಭಾವನೆ ಪಡೆದಿರುವಂಥ ಯಾರಾದರೂ ಇದ್ದರೆ ಅವರು ರಿಷಬ್ ಪಂತ್ ಅವರು. ಈ ಹಿಂದೆ ಹೈದರಾಬಾದ್ ತಂಡದ ನಾಯಕ ಪ್ಯಾಟ್ ಕಮಿನ್ಸ್ ಅವರಿದ್ದರು. ಇವರು ಬರೋಬ್ಬರಿ 20.5 ಕೋಟಿಯನ್ನು ಇವರಿಗೆ ಕೊಟ್ಟಿದ್ದರು. ಇದೀಗ ರಿಷಬ್ ಪಂತ್ ಅವರು ಅವರನ್ನು ಮೀರಿಸಿ ಇನ್ನೂ 7 ಕೋಟಿ ಎಕ್ಸ್ಟ್ರಾವನ್ನು ತೊಗೊಂಡಿದ್ದಾರೆ ಇವರು. ಇನ್ನು ರಿಷಬ್ ಪಂತ್ ಅವರು ಪ್ರತಿ ಮ್ಯಾಚ್ಗೆ ಎಷ್ಟೆಷ್ಟು ಸಂಭಾವನೆ ಪಡಿತಾರೆ ಅಂತ ಈಗ ನೋಡೋಣ. ಸ್ನೇಹಿತರೆ, ರಿಷಬ್ ಪಂತ್ ಅವರು 14 ಮ್ಯಾಚ್ಗಳನ್ನು ಆಡ್ತಾರೆ IPLನಲ್ಲಿ. 14 ಮ್ಯಾಚ್ಗಳಲ್ಲಿ ಎಷ್ಟು ಸಂಭಾವನೆ ಪಡಿತಾರಪ್ಪ ಅಂದ್ರೆ ಪ್ರತಿ ಮ್ಯಾಚಿಗೂ ಇವರು 1.9 ಕೋಟಿಯನ್ನು ಪಡಿತಾರೆ. ಇವರು 1.92 ಕೋಟಿಯನ್ನು ಇವರು ಪ್ರತಿ ಪಂದ್ಯಕ್ಕೂ ಚಾರ್ಜ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, IPL ಇತಿಹಾಸದಲ್ಲೇ ಅತ್ಯಂತ ದುಬಾರಿಯಾದ ಪ್ಲೇಯರ್ ಯಾರಾದರೂ ಇದ್ದರೆ ಅವರು ರಿಷಬ್ ಪಂತ್ ಅವರು. ಅದಲ್ಲದೆ ಅತ್ಯಂತ ದುಬಾರಿಯಾದ ನಾಯಕನೂ ಕೂಡ ಯಾರಾದರೂ ಇದ್ದರೆ ಅವರು ರಿಷಬ್ ಪಂತ್ ಅವರು. ಇನ್ನು ಅದಲ್ಲದೆ ಒಂದು ಅಚ್ಚರಿಯ ಸಂಗತಿ ಏನಪ್ಪ ಅಂದ್ರೆ ಲಕ್ನೋ ಜೋನ್ಸ್ ಓನರ್ದು, ಇವರು ಪ್ರತಿ ಬಾರಿನೂ ಅಂದ್ರೆ ವಿಕೆಟ್ ಕೀಪರ್ ಅವ್ರ ಮೇಲೇ ಭರವಸೆಯನ್ನು ಇಟ್ಟು ಇವರಿಗೆ ಕ್ಯಾಪ್ಟನ್ಸಿಯನ್ನು ಕೊಡ್ತಾರೆ. ಉದಾಹರಣೆ ನೋಡೋದಾದ್ರೆ ನಮಗೆ ಗೊತ್ತು, CSK ಸ್ವಲ್ಪ ದಿನ ಬ್ಯಾನ್ ಆಗಿತ್ತು ನೋಡಿ, ಅವಾಗ ರೈಸಿಂಗ್ ಪುಣೆ ಅಂತ ಏನು ಸ್ಟಾರ್ಟ್ ಮಾಡಿದ್ರಲ್ಲ, ಆದರೂ ಕೂಡ ಓನರ್ ಕೂಡ ಇವರೇ ಆಗಿದ್ದರು. ಅಲ್ಲಿ ಧೋನಿಗೆ ಕ್ಯಾಪ್ಟನ್ಸಿ ಕೊಟ್ಟಿದ್ದರು ನೋಡು, ಅಲ್ಲಿ ಅವರು ಧೋನಿನೂ ವಿಕೆಟ್ ಕೀಪರ್ ಆಗಿದ್ದರು. ಅದು ಆದ ನಂತರ ನೆಕ್ಸ್ಟ್ ಲಕ್ನೋ ಬಂತಲ್ಲ, ಇಲ್ಲಿ ಕೂಡ KL Rahul ಅವರು ಕ್ಯಾಪ್ಟನ್ ಇದ್ದರು. ಅಲ್ಲಿ ವಿಕೆಟ್ ಕೀಪರ್, ಇಲ್ಲಿ ವಿಕೆಟ್ ಕೀಪರ್, ಮತ್ತೀಗ ವಿಕೆಟ್ ಕೀಪರ್. ಇವರು ವಿಕೆಟ್ ಕೀಪರ್ ಮೇಲೆ ಹೆಚ್ಚು ಭರವಸೆನ ಇಟ್ಟಿದ್ದಾರೆ. ನೋಡೋಣ, ಸಂಜೀವ್ ಗೋಯಂಕಾ ಅವರ ಕನಸು ನನಸಾಗುತ್ತೆ ಅಂತ ಹೇಳ್ಕೊಂಡು ಹೇಳ್ಬೋದು. ಇನ್ನು ಸಂಜೀವ್ ಗೋಯಂಕಾ ಅವರು ಒಂದು ಹೇಳಿಕೆಯನ್ನು ಹೇಳಿದ್ದಾರೆ. ಏನಪ್ಪ ಅಂದ್ರೆ ಮುಂದಿನ 10 ವರ್ಷಗಳಲ್ಲಿ ರೋಹಿತ, ಧೋನಿ, ಏನು ವಿರಾಟ್ ಕೊಹ್ಲಿ ಅದಾರಲ್ಲ, ಅವ್ರ ಸಾಲಿನಲ್ಲಿ ಇವ್ರು ರಿಷಬ್ ಪಂತ್ ಅವರು ಬರ್ತಾರಂತ ಹೇಳ್ಕೊಂಡು ಹೇಳಿದ್ದಾರೆ. ಯಾಕಂದ್ರೆ ಇವರು ಆ ರೀತಿಯನ್ನು ಆಟವನ್ನು ಆಡ್ತಾರೆ, ಅದೇ ರೀತಿಯ ನಾಯಕನ ರೋಲನ್ನು ಇವರು ಪ್ಲೇ ಮಾಡ್ತಾರೆ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಏನು ಅಂತ ಹೇಳಿ ಕಮೆಂಟ್ ಮಾಡಿ ನೋಡೋಣ, ಅವ್ರ ಸಾಲಲ್ಲಿ ಬರ್ತಾರೋ ಇಲ್ಲ ಅಂತ ಹೇಳ್ಕೊಂಡು.